ನಮಸ್ಕಾರ, ನಾವು ಕರ್ನಾಟಕ ಚಾಲಕ ಒಕ್ಕೂಟದಿಂದ ರಾಜ್ಯ ಉಪಾಧ್ಯಕ್ಷ ಎಂ ಡಿ ಮಸ್ತಾನ್ ಅಂತೇಳಿ, ಸಂಸ್ಥಾಪಕರ ಅಧ್ಯಕ್ಷರಾದಂಥ ಜಿ ನಾರಾಯಣಸ್ವಾಮಿ ಅಣ್ಣನವರ ನೇತೃತ್ವದಲ್ಲಿ ಇವತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ಆರ್ ಟಿ ಒ ಕಚೇರಿ, ಸಾರಿಗೆ ಕಚೇರಿಗೆ ಬಂದಿದ್ದೀವಿ. ಕಾರಣ ಏನಪ್ಪ ಅಂದರೆ, ಇಲ್ಲಿ ನಮ್ಮದು ಆರ್ ಟಿ ಒ ನಮ್ಮ ಡ್ರೈವರ್ಗಳದೆಲ್ಲ ಏನಾಗ್ತಿದೆ ಅಂದರೆ, ರಿನ್ಯೂವಲ್ ಬಗ್ಗೆ ಬಂದಿದ್ವಿ. ಈ ರಿನ್ಯೂವಲ್ಗಳು ಕಲಬುರಗಿ ಜಿಲ್ಲೆಗೆ ಹೋಗಿ ಒಂದಿನ ನಾವು ಅಲ್ಲಿ ನೀವು ವಸತಿ ಮಾಡಿ ಅಲ್ಲಿಂದ ಒಂದು ಸರ್ಟಿಫಿಕೇಟ್ ತೊಗೊಂಬಂದು ಮತ್ತೆ ಇಲ್ಲಿ ರಿನ್ಯೂವಲ್ ಮಾಡ್ಬೇಕಂತ ಅದು ಒಂದು ತಿಂಗಳು ಟೈಮ್ ಇರ್ತದೆ. ಸೊ ಆ ಕಾರಣಕ್ಕೆ ನಾವು ಒಂದು ಮನವಿಯನ್ನು ತಂದು ನಮ್ಮ ಬಳ್ಳಾರಿ ಜಿಲ್ಲೆಯ ಕ- ಸಾರಿಗೆ ಕಚೇರಿಗೆ ಅವರ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದೀವಿ. ಏನಪ್ಪ ಅಂದರೆ, ಬಳ್ಳಾರಿಯಲ್ಲಿ ನಮಗೆ ಮಾಡಿಕೊಡಿ, ಅಷ್ಟು ದೂರ ಹೋಗೋಕೆ ಆಗಲ್ಲ, ನಿಮ್ಮ ಕಡೆಯಿಂದ ನಮ್ಗೆ ಇಲ್ಲೇ ಮಾಡಿಕೊಡಿ. ಯಾಕಂದರೆ ಇಲ್ಲೆಲ್ಲ ಬಡ ಚಾಲಕರು ಭಾಳ ಜನ ಇದ್ದಾರೆ, ಅವ್ರಿಗೆ ಹೋಗಿ ಬರೋಕ್ಕೆ ಭಾಳ ತೊಂದರೆ ಆಗ್ತಾಯಿದೆ. ಸೊ ಆ ಏನು ರಿನ್ಯೂವಲ್ ಇದೆಯೋ ಆ ರಿನ್ಯೂವಲ್ನ ನಮ್ಗೆ ಇಲ್ಲೇ ಮಾಡಿಕೊಡಿ, ನಮ್ಗೆ ಇಲ್ಲೇ ಆ, ಒದಗಿಸ್ಕೊಡಿ ಅಂತ ಹೇಳಿ ನಾವು ಮನವಿ ಸಲ್ಲಿಸಕ್ಕೆ ಬಂದಿದ್ದೀವಿ ಸರ್. ಕಾನೂನು ತಂದಿದ್ದಾರೆ, ಆ, ಆರು ಏಳು ಜಿಲ್ಲೆಗೆ ಒಂದೊಂದು ಸ್- ಇದು ಮಾಡಿದ್ದಾರೆ. ಈ ರಿನ್ಯೂವಲ್ ಮಾಡೋಕ್ಕೆ ಒಂದು ನಿ ಸ್ಥಳವನ್ನು ನಿಗದಿಪಡಿಸಿದ್ದಾರೆ. ಇದಕ್ಕೆ ಮುಂಚೆ ಬಾಗಲಕೋಟೆ, ಅದು ಧಾರವಾಡದಲ್ಲಿ ಇತ್ತು, ಆ- ಆ ಕಡೆ ಜಿಲ್ಲೆಯವರು ಅಲ್ಲೇ ಹೋಗ್ತಿದ್ರು. ಇಲ್ಲಿ ಏನು ಬಳ್ಳಾರಿ ಜಿಲ್ಲೆಯಲ್ಲಿಲ್ಲ, ಎಲ್ಲಿ ಇದ್ದಿದ್ದು ರಿನ್ಯೂವಲ್ ಅಲ್ಲೇ ಮಾಡ್ತಾಯಿದ್ರು. ಈಗ ಏನಾಗ್ಬಿಟ್ಟಿದೆ ಅಂದರೆ, ಒಂದು ಏಳು ಜಿಲ್ಲೆ, ಹೈದರಾಬಾದ್ ಕರ್ನಾಟಕ ಏನು ಏಳು ಜಿಲ್ಲೆ ಇದೆಯೋ ಆ ಏಳು ಜಿಲ್ಲೆಗೆ ಒಂದು ಕಲಬುರಗಿ ಜಿಲ್ಲೆಗೆ ಹೋಗಿ ಅಲ್ಲಿ ನಾವು ಇಲ್ಲಿಂದ ರಿನ್ಯೂವಲ್ ಡೇಟ್ ಏನಿದೆ ಅಲ್ಲಿ ಒಂದು ಸರ್ಟಿಫಿಕೇಟ್ ತೊಗೊಂಬರ್ಬೇಕಂತೇಳಿ ಒಂದು ದಿವಸ ಅಲ್ಲಿ ನಾವು ಹೋಗ್ಬೇಕು ಸರ್. ಹೋಗಿ ಬರೋಕೆ ನಮ್ಗೆ ಖರ್ಚುಗಳು ಜಾಸ್ತಿ ಆಗ್ತಾವ. ಬಟ್ ಅದು ಚಾಲಕರಿಗೆ ಒಳ್ಳೇದೇ ಸರ್, ಅದು ಟ್ರೈನ್ ಟ್ರೈನಿಂಗ್ ಕೊಡೋಕ್ಕೆ ಮಾಡ್ತಿರೋದು. ಬಟ್ ನಾವು ಏನಂತಂದರೆ, ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಒಂದು ಮೂರು ಜಿಲ್ಲೆಗಳನ್ನ ತಗೊಂಡು ಇಲ್ಲೇ ಬಳ್ಳಾರಿಗೆ ಮೇನ್ ಹೆಡ್ ಆಗಿ ಮಾಡಿ ನಮ್ಗೆ ಇಲ್ಲೇ ಒದಗಿಸ್ಕೊಡಿ ಅಂತ ಹೇಳ್ತಿದ್ದೀವಿ ಸರ್. ಮೇಲಧಿಕಾರಿಗೆ ಮಾತಾಡಿ ನಿಮ್ಮ ಏನಿದೆ ನಿಮ್ಮ ಕಾರ್ಯಾಚರಣೆಗಳು ಏನಿದೆ ಮಾತಾಡ್ತೀವಿ, ಇದನ್ನು ಕಾರ್ಯಕ್ಕೆ ತರ್ತೀವಿ ನಾವು. ಇಲ್ಲೇ ಮಾಡ್ದಂಗೆ ಇಲ್ಲೇ ತಾತ್ಕಾಲಿಕ ನಮ್ಗೆ ನಿಮ್ಗೆ ಇಲ್ಲೇ ಮಾಡಿಕೊಡ್ತೀವಿ, ಅದು ಮೇಲಧಿಕಾರಿಗೆ ಮಾತಾಡಿದ್ಮೇಲೆ ನಿಮ್ಗೆ ಹೇಳ್ತೀವಿ ಅಂತ ಹೇಳಿ ಬಂದಿರೋದು. ನಮ್ಮ ಒಕ್ಕೂಟದಿಂದ ಸಾವಿರ ಜನ ಬಂದಿದ್ದಾರೆ, ಬಟ್ ಇನ್ನೂ ಭಾಳ ಜನ ಇದ್ದಾರೆ, ಡ್ಯೂಟಿಯಲ್ಲಿ ಇದ್ದಾರೆ, ಭಾಳ ಇನ್ನೂ ಭಾಳ ಇದ್ದಾರೆ ಸರ್. ಬರೀ ನಾವು ಅಪ್ರಾಕ್ಸಿಮೇಟ್ ಹೇಳ್ತಿರೋದು ಹತ್ತು ಸಾವಿರ ಅಂತ, ಜಾಸ್ತಿನೇ ಇದ್ದಾರೆ. ಸೊ ಭಾಳ ತೊಂದರೆ, ಬಡ ಚಾಲಕರಿಗೆಲ್ಲ ಭಾಳ ತೊಂದರೆ ಆಗುತ್ತೆ, ಹೋಗಿ ಬರೋಕ್ಕೆ ಖರ್ಚುಗಳು ಜಾಸ್ತಿ ಆಗುತ್ತೆ ನಮಗೆ. ಗಳಲ್ಲಿ ಇದು ಇದೇ ಥರ ನಡೆದರೆ ನಾನು ನಾವು ಮುತ್ತಿಗೆ ಹಾಕಿ ಕುಂತ್ಕೊಂಡು ನಮ್ಮ ಆ, ಹೋರಾಟ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ ಸರ್. ನಾವು ಇಡೀ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ನಾವು ಎಷ್ಟು ಚಾಲಕರಿದ್ದೀವಿ ಎಲ್ಲರೂ ಆರ್ ಟಿ ಆಫೀಸ್ಗೆ ಬಂದು ಮುತ್ತಿಗೆ ಹಾಕಿ ಕುಂದಿರ್ತೀವಿ ಸರ್.
Audio Jungle.